ಜಿಲ್ಲೆಯ ದುಡಿಮೆ ಸಂಸ್ಕೃತಿಯ ಉಳಿವಿಗಾಗಿ, ಶಾಂತಿ ಸೌಹಾರ್ದತೆ ಸಹಬಾಳ್ವೆಗಾಗಿ ಮಾರ್ಚ್ ಮೂವತ್ತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಪಿಐಎಂ ಪಕ್ಷದ ವತಿಯಿಂದ ನಗರದಲ್ಲಿ ಶ್ರಮಜೀವಿಗಳ ಸಮಾವೇಶ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ಟಿ.ಎಲ್.ಕೃಷ್ಣೇಗೌಡ ಹೇಳಿದರು. ನಗರದ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ನಡೆಯುವ ಈ ಸಮಾವೇಶದಲ್ಲಿ ಸಿಪಿಐಎಂ ಪಕ್ಷದ ಪೊಲಿಟ್ ಬ್ಯೂರೋ ಸದಸ್ಯೆ, ಮಾಜಿ ಸಂಸದೆ ಬೃಂದಾ ಕಾರಟ್ ಪ್ರಧಾನ ಭಾಷಣ ಮಾಡುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ C Kumari, N L Bharathraj, M Puttamadu ಉಪಸ್ಥಿತರಿದ್ದರು.
ಸರ್ಕಾರ ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಮಾತಾಡಿದ್ದೀವಿ. ಹಾಗಾಗಿ ಸಿದ್ದರಾಮಯ್ಯನವರೇನು ನಮ್ಮ ಪಕ್ಕದ ಪ್ರೀತಿಯ ಕೂಸು, ನರೇಂದ್ರ ಮೋದಿ ನಮ್ಮ ಶತ್ರುಗಳ ಸವತಿ ಮಗ ಅಲ್ಲ. ಎರಡೂ ಸರ್ಕಾರದ ಜನವಿರೋಧಿ ನೀತಿಗಳನ್ನು ವಿರೋಧಿಸ್ತೀವಿ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೆಲ್ಲ ಸಮಸ್ಯೆಗಳ ವಿರುದ್ಧ ನಾವು ಹೋರಾಟ ಮಾಡ್ಬೋದು ನಾವು ಐಕ್ಯತೆಯಿಂದ ಇದ್ರೆ. ನಾವೇ ಹಿಂದೂ ಮುಸ್ಲಿಂ, ದಲಿತ ಬ್ರಾಹ್ಮಣ, ಒಕ್ಕಲಿಗ ಹಿಂದುಳಿದವರು ಅನ್ನುವ ಜಾತಿ ಮತ್ತು ಧರ್ಮದ ಆಧಾರದಲ್ಲಿ ವಿಭಾಗ ಆಗ್ಬಿಟ್ರೆ ನಮ್ಮ ಮೇಲೆ ದಾಳಿ ಮಾಡ್ತಾ ಇರ್ತಕ್ಕಂಥ ಶತ್ರುವನ್ನು ನಾವು ಸೋಲಿಸ್ಲಿಕ್ಕಾಗಲ್ಲ. ಆದ್ರಿಂದ ಬಿಜೆಪಿ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ನಾವು ಆ ರೀತಿ ಒಗ್ಗಟ್ಟಾಗಿ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಐಕ್ಯತೆಯನ್ನ ನಾಶ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮ ಐಕ್ಯತೆಯನ್ನು ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ನಾವು ಐಕ್ಯತೆಯಿಂದಿದ್ರೆ ನಮ್ಮ ಶತ್ರುಗಳನ್ನು ಸೋಲಿಸ್ಲಿಕ್ಕೆ ಖಂಡಿತ ಸಾಧ್ಯ ಇದೆ ಅನ್ನುವ ಆಧಾರದಲ್ಲಿ ಮಂಡ್ಯ ಜಿಲ್ಲೆಯ ಸೌಹಾರ್ದತೆಯನ್ನು ಉಳಿಸ್ಬೇಕು. ಮೈಸೂರು ಉಳಿಸ್ಕೊಂಡಿದೀವಿ ನಾವು, ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು. ಕಾವೇರಿ ವಿರುದ್ಧ ನಾವು ಐಕ್ಯತೆಯಿಂದ ಹೋರಾಟ ಮಾಡಿದ್ದೀವಿ. ಮಂಡ್ಯ ಜಿಲ್ಲೆಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಐಕ್ಯತೆಯಿಂದ ಹೋರಾಟ ಮಾಡಿದ್ದೀವಿ. ಇವತ್ತು ಇಡೀ ಜನ ಕೋಮುಗಳ ಆಧಾರದಲ್ಲಿ ವಿಭಜನೆ ಆಗ್ಬಿಟ್ರೆ ಅಂತಹ ಒಂದು ಐಕ್ಯ ಹೋರಾಟದ ಅವಕಾಶವನ್ನೇ ಕಳ್ಕೊಳ್ತೀವಿ. ಆದ್ರಿಂದ ಕೋಮುವಾದವನ್ನ ಮತ್ತು ಕೋಮುವಾದಿಗಳನ್ನು ಸೋಲಿಸ್ತಕ್ಕಂಥದ್ದು ಆರ್ಥಿಕ ನೀತಿಗಳಿಗಿಂತನೂ ಬಹಳ ಪ್ರಧಾನವಾದಂಥ ವಿಷಯ. ಜನವಿರೋಧಿ ಆರ್ಥಿಕ ನೀತಿಗಳನ್ನು ಮುಂದುವರಿಸಬೇಕು ಅಂತಾನೆ ಜನರನ್ನ ಅವರ ಐಕ್ಯತೆಯನ್ನ ನಾಶ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಗಮನಿಸಬೇಕು.
ನೀವು ಸಂಘಟನೆಯಲ್ಲಿ ಯುವಕರ ಕಡೆ ಗಮನ ಹರಿಸ್ಬೇಕು.
ಖಂಡಿತ.